ನಮಸ್ಕಾರ ಕರ್ನಾಟಕ ವೀಕ್ಷಕರೇ, ಇಂದು ಮಧ್ಯಾಹ್ನ ಅಹಮದಾಬಾದ್ನಲ್ಲಿ ಭೀಕರ ವಿಮಾನ ದುರಂತ ಸಂಭವಿಸಿದೆ. ವಿಮಾನ ದುರಂತದಲ್ಲಿ ಎರಡುನೂರ ನಲವತ್ತೆರಡಕ್ಕೂ ಹೆಚ್ಚಿನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಏರ್ ಇಂಡಿಯಾದ Boeing seven eight seven one ವಿಮಾನ ಇದಾಗಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ತೆರಳಬೇಕಾಗಿದ್ದ ವಿಮಾನವು ಸರ್ದಾರ್ ವಲ್ಲಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆಗಿದೆ. ಟೇಕ್ ಆಫ್ ಆದ ಒಂದು ನಿಮಿಷಕ್ಕೆ ವಿಮಾನದಲ್ಲಿ ಸಮಸ್ಯೆ ಕಂಡಿದ್ದು, ಪೈಲಟ್ ಮೆಸೇಜ್ ತಿಳಿಸಿದ್ದಾರೆ. ರಿಪ್ಲೈ ಬರುವುದಕ್ಕೂ ಮುಂಚೆಯೇ ಮೇಘನಾ ನಗರದ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ಗೆ ಹೋಗಿ ವಿಮಾನವು ಕ್ರಾಶ್ ಆಗಿದೆ. ಏರ್ಪೋರ್ಟ್ ಪಕ್ಕದಲ್ಲಿಯೇ ದುರಂತ ನಡೆದಿದೆ. Air India seven eight seven one ವಿಮಾನವು ಹನ್ನೊಂದು ವರ್ಷ ಹಳೆಯ ವಿಮಾನವಾಗಿದ್ದು, ಏರ್ ಇಂಡಿಯಾ ಕಂಪನಿಯ ಕಂಪನಿಯದ್ದಾಗಿದೆ. ಅಹಮದಾಬಾದ್ ಟು ಲಂಡನ್ಗೆ ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಟೇಕ್ ಆಫ್ ಆಗಿದೆ. ಒಂಬತ್ತು ಗಂಟೆಗಳ ಸುದೀರ್ಘ ಪ್ರಯಾಣವಾಗಿದ್ದರಿಂದ ವಿಮಾನದಲ್ಲಿ ತೈಲ ಫುಲ್ ಇದೆ ಎಂದು ತಿಳಿದು ಬಂದಿದೆ. ಟೇಕ್ ಆಫ್ ಆದ ಒಂದು ನಿಮಿಷಕ್ಕೆ ಪೈಲಟ್ನಿಂದ ವಿಮಾನ ಸಮಸ್ಯೆ ಕಂಡಿದ್ದರಿಂದ ಪೈಲಟ್ ಮೆಸೇಜ್ ತಿಳಿಸಿದ್ದಾರೆ. ರಿಪ್ಲೈ ಬರುವ ಮುಂಚೆಯೇ ವಿಮಾನವು ಕ್ರಾಶ್ ಆಗಿದೆ. ವಿಮಾನವು ಕ್ರಾಶ್ ಆದ ಕಾರಣ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಇನ್ನೂರ ನಲವತ್ತೆರಡಕ್ಕೂ ಹೆಚ್ಚಿನ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಪ್ರಯಾಣಿಕರು ದೇಶಿ ಮತ್ತು ವಿದೇಶಿಯರಾಗಿದ್ದು, ಬ್ರಿಟಿಷ್ ಮೂಲದ ಐವತ್ತ್ಮೂರು ಪ್ರಯಾಣಿಕರು, ಪೋರ್ಚುಗಲ್ನ ಏಳು ಪ್ರಯಾಣಿಕರು, ಕೆನಡಾದ ಒಬ್ಬ ಪ್ರಜೆ, ಭಾರತೀಯ ಮೂಲದ ನೂರ ಅರವತ್ತೊಂಬತ್ತು ಪ್ರಜೆಗಳು ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಹತ್ತು ಮಕ್ಕಳಿದ್ದಾರೆ ಎಂದು ತಿಳಿದು ಬಂದಿದೆ. ವಿಮಾನವು ಮೇಘನಾ ಹಾಸ್ಪಿಟಲ್ಗೆ ಡಿಕ್ಕಿ ಹೊಡೆದ ಕಾರಣ ಅಲ್ಲಿನ ವಿದ್ಯಾರ್ಥಿಗಳಿಗೂ ಮತ್ತು ಡಾಕ್ಟರ್ ಸ್ಟಾಫ್ಗಳಿಗೂ ಕೂಡ ಗಂಭೀರ ಗಾಯವಾಗಿದ್ದು, ಐವತ್ತಕ್ಕೂ ಹೆಚ್ಚು ಜನಕ್ಕೆ ಗಂಭೀರವಾಗಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. Air India Boeing seven eight seven one ವಿಮಾನದ ಪೈಲಟ್ಗಳಾದ ಸಮಿತ್ ಅಗರ್ವಾಲ್ ಅವರು ಸುದೀರ್ಘ ಅನುಭವವನ್ನು ಹೊಂದಿದ್ದಾರೆ. ಎಂಟು ಸಾವಿರದ ಎರಡು ನೂರು ಗಂಟೆಗಳ ಕಾಲ ವಿಮಾನ ಚಲಾಯಿಸಿದ ಅನುಭವ ಇದೆ. ಸೆಕೆಂಡ್ ಪೈಲಟ್ ಆದ ಕ್ಲೈವ್ ಕುಂದರ್ ಅವರು ಒಂದು ಸಾವಿರದ ಒಂದು ನೂರು ಗಂಟೆಗಳ ಕಾಲ ವಿಮಾನವನ್ನು ಚಲಾಯಿಸಿದ್ದಾರೆ. ಅದರಲ್ಲಿ ವಿಮಾನದಲ್ಲಿ ಹತ್ತು ಸಿಬ್ಬಂದಿಗಳು ಕೂಡ ಒಳಗೊಂಡಿದ್ದರು. ಘಟನಾ ಸ್ಥಳಕ್ಕೆ N D R F, N R ಅಗ್ನಿಶಾಮಕ ದಳ ಭೇಟಿ ನೀಡಿ ಕಾರ್ಯನಿರ್ವಹಿಸುತ್ತಿದೆ. ವಿಮಾನ ದುರಂತದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮರಣ ಹೊಂದಿದ್ದಾರೆ ಎಂದು ಗೃಹ ಸಚಿವ ಅಮಿತ್ ಶಾ ಭೇಟಿ ನೀಡಿದ್ದಾರೆ. ವಿಮಾನ ದುರಂತ ನಡೆದ ಕಾರಣ ದೆಲ್ಲಿ ಟು ಅಹಮದಾಬಾದ್ ವಿಮಾನ ಹಾರಾಟವನ್ನು ಸ್ಥಗಿತಗೊಂಡಿದೆ. ವಿಮಾನ ನಿಲ್ದಾಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಏರ್ಪೋರ್ಟ್ ಮುಂದುಗಡೆನೇ ಅವಘಡ ಸಂಭವಿಸಿ ಸಂಭವಿಸಿರುವ ಕಾರಣ ಹೆಚ್ಚಿನ ಹಾನಿ ಉಂಟಾಗಿದೆ ಎಂದು ತಿಳಿದು ಬಂದಿದೆ. ಮೇಘನಾ ಎನ್ನುವ ನಗರದ ಹತ್ತಿರವೇ ವಿಮಾನ ದುರಂತ ಕಂಡಿದ್ದು, ಇದು ನಗರ ಪ್ರದೇಶವಾಗಿದೆ. ಪಕ್ಕದಲ್ಲಿಯೇ ಹಾಸ್ಪಿಟಲ್, ಕಾಲೇಜುಗಳು ಮತ್ತು ಮುಂತಾದ ಕಟ್ಟಡಗಳು ಇದ್ದವು. ಪೈಲಟ್ನಿಂದ ಕೊನೆಯದಾಗಿ ಮೆಸೇಜ್ ಬಂದಿದೆ. ಪೈಲಟ್ ವಿಮಾನವು ಕಂಟ್ರೋಲ್ಗೆ ಸಿಗುತ್ತಿಲ್ಲ ಎಂದು ತಿಳಿಸಿದ್ದಾರೆ. ಕಂಟ್ರೋಲ್ ಸಿಗದ ಕಾರಣ ವಿಮಾನವು ಕ್ರಾಶ್ ಆಗಿದೆ. ಅಹಮದಾಬಾದ್ ಟು ಲಂಡನ್ಗೆ ಸುದೀರ್ಘ ಪ್ರಯಾಣ ಇರುವ ಕಾರಣ ವಿಮಾನವು ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡಿಯೇ ಟೇಕಾಫ್ ಆಗಿದೆ. ಆದರೂ ಏನಾಗಿದೆ ಎಂದು ತನಿಖೆ ನಡೆದ ಬಳಿಕವೇ ತಿಳಿಯುವುದು ಎಂದು ಅಲ್ಲಿನ ಶಾಸಕರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ತಿಳಿಸಿದ್ದಾರೆ. ಇದು ಈ ವರ್ಷದ ಭೀಕರ ವಿಮಾನ ದುರಂತ ಎಂದೇ ತಿಳಿದು ಬಂದಿದೆ. ಈ ಥರದ ವಿಮಾನ ದುರಂತವು ಈ ವರ್ಷದಲ್ಲಿ ಆಗಿಲ್ಲ ಎಂದು ಜನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಸ್ಥಳೀಯರು ಬೇಗನೆ ಹೋಗಿ ಅಲ್ಲಿ ಕ್ರಾಶ್ ಆಗಿದ್ದ ಕಾಲೇಜ್ ಹಾಗೂ ಕಟ್ಟಡಗಳಲ್ಲಿದ್ದ ವ್ಯಕ್ತಿಗಳನ್ನು ಸ್ಥಳೀಯರು ರಕ್ಷಿಸಿ ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇದು ನಮ್ಮ ಮೊದಲನೇ ಪ್ರಯತ್ನವಾಗಿದ್ದರಿಂದ ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಜೈ ಕರ್ನಾಟಕ.